ಗುರು ಯಾವೂರು? ಯಾವೂರು? ಚನ್ನರಾಯಪಟ್ಟಣ. ಬಹಳ ಚೆನ್ನಾಗ್ ಸಾಕಿ. ಯಾರೋ ನಿಮ್ಮವ? ಎಲ್ಲಿ ಕಟ್ತೀರಿ ಈಗ? ಯಾವ ಊರು ಸರ್?
ನಮ್ದು ಚನ್ನರಾಯಪಟ್ಟಣ ಪಕ್ಕ ಆಲ್ಮತಿಘಟ್ಟ ಅಂತ.
ಹಾ ಸರ್, ಏನು ಅಲ್ಲಿಂದ ಇಲ್ಲಿಗೆ ಬಂದ್ಬಿಟ್ಟಿದ್ದೀರಾ?
ಇದು ಜಾತ್ರೆ ದೊಡ್ಡ ಜಾತ್ರೆ. ನಾವು ಮಾಮೂಲಿ ವರ್ಷ ವರ್ಷ ಬರ್ತೀವಿ. ಹಾ,
ಈ ಜಾತ್ರೆ ಬಿಟ್ಟು ಮತ್ತೆ ಯಾವ್ಯಾವ ಜಾತ್ರೆಗೆ ಹೋಗ್ತೀರಾ
ನಾ ಸಿದ್ಧಗಂಗೆ, ಸುಗ್ನಳ್ಳಿ, ಮಧುಗಿರಿ, ಮಾಗಡಿ, ಬಡನಹಳ್ಳಿ ಎಲ್ಲವಕ್ಕೂ ಹೋಗ್ತೀವಿ.
ಸರ್? ಈಗ ಇವು ಎಲ್ಲ ಅಲ್ಲಾಗಿದೆಯಾ?
ಇದು ನಾಲ್ಕಲ್ಲಿಂದ ಆರಲ್ಲಿ ಕೆಡ್ಗೆವೆ.
ಎರಡು ಎರಡು ಜೊತೆ ಸೇರಿ ಏನ್ ರೇಟ್ ಹೇಳ್ತೀರಾ?
ಎರಡು ಮೂರು ಇಪ್ಪತ್ತು ಹೇಳ್ತಾ ಇದೀವಿ.
ಮೂರು ಇಪ್ಪತ್ತು ಹೇಳ್ತೀರಾ. ನಿಮಗೆ ಈ ಟೈಮ್ ಬಿಟ್ಟು ನಾನು ಬೇರೆ ಯಾರನ್ನ ಬೇರೆ ಟೈಮ್ನ ತಗೋಬೇಕಪ್ಪ ಅಂತಂದ್ರೆ
ಯಾವಾಗಿದ್ರು ಇರ್ತವೆ, ಐದು ಆರು ಜೊತೆ ಯಾವಾಗೂ ಇರ್ತವೆ.
ಯಾವಾಗ್ಲೂ ಐದಾರು ಜೊತೆ ಸಿಗ್ತಾನೆ ಇರ್ತವೆ.
ಹಾ ಇರ್ತವೆ.
ನಿಮ್ ಕಾಂಟ್ಯಾಕ್ಟ್ ನಂಬರ್ ಹೇಳ್ತೀರಾ?
ಹಾ, ಎಂಟು ಒಂದು ಐದು ಒಂದು ಒಂಬತ್ತು ಎಂಟು ಒಂದು ಸೊನ್ನೆ ಐದು ಒಂಬತ್ತು.
ವರ್ಷ ಪೂರ್ತಿ ಹಳ್ಳಿಕಾರ್ ಜಾತ್ರೆಗಳು ಎಲ್ಲೆಲ್ಲ ಆಗ್ತಿರ್ತಾವ ಅಲ್ಲೆಲ್ಲ ಹೋಗ್ತಿರ್ತೀರಾ?
ಹಾ, ಎಲ್ಲ ತಲೂ ಇರ್ತವೆ. ಬೂಕ, ಹೇಮಗಿರಿ, ಚಿಂಚಿನಕಟ್ಟೆ ಪ್ರತಿ ಜಾತ್ರೆಗೂ ಹೋಗ್ತೀವಿ.
ಹಾ, ಪ್ರತಿ ಜಾತ್ರೆಗೂ ಹೋಗ್ತೀರಾ ಸರ್?
ಹಾ,
ಡೈಲಿ ಏನ್ ಫುಡ್ ಕೊಡ್ತೀರಾ ಸರ್?
ಇದು ರವೆ ಬೂಸ, ಚಕ್ಕೆ ಬೂಸ, ಕಡಲೆಪುರಿ.
ಸರ್ ನಿಮ್ಮೂರು ಹಳ್ಳಿಕಾರ ಅಂದ್ರೆ ಏನ್ ಸ್ಪೆಷಲ್
ಸ್ಪೆಷಲ್ಲು ಅಂದರೆ ನಾಟಿ ಎತ್ತು ನಮ್ಗೆ ಏನೋ ಒಂಥರ ಖುಷಿ.
ಸರ್? ನೀವು ಮಾಡಕತ್ತಿ ಎಷ್ಟು ವರ್ಷ ಆಯ್ತು ಇಲ್ಲಿ
ನಾನು ಹೆಚ್ಚು ಕಮ್ಮಿ ಒಂದು ಹತ್ತು ಹನ್ನೆರಡು ವರ್ಷದ ಹುಡುಗನಿಂದಲೂ ಬರ್ತಾ ಇದ್ದೀನಿ.
ಬರ್ತಾ ಇದ್ದೀರಾ? ಹಾ ಹಾ. ಏನ್ ಅನ್ನಿಸ್ತತೆ ಜಾತ್ರೆಗಳೆಲ್ಲ ನೋಡ್ತಿದ್ರೆ?
ಅದೇನೋ ಒಂದು ಹುಚ್ಚು ಕಲೆ ಮಾಡಬೇಕು ಅನ್ನೋದು.
ಹಾ ಅಣ್ಣ, ನೀವು ತಗೋಬೇಕಂತ ಬಂದಿದ್ದೀರಾ?
ಹೌದು ಸರ್, ತಗೋಬೇಕಂತ ಬಂದೀವಿ, ನೋಡಿದೀವಿ. ಈಗ ಇದೆ ಇವಾಗ ಬಂದು ನೋಡಕತ್ತೀವಿ.
ಯಾವಾಗ ನೋಡಿದಿರಿ ಇವನ್ನ? ಹಾ, ಏನು ಇಷ್ಟ ಆಯ್ತಾ?
ಇಷ್ಟ ಆಯ್ತು ಸರ್. ಇನ್ನು ರೇಟ್ ಹೇಳಿಲ್ಲ ಅವರು, ಮೂರು ಇಪ್ಪತ್ತು ಹೇಳ್ತಾರೆ.
ಹಾ ಹಾ, ಇನ್ನ ಕೇಳಿಲ್ವಾ?
ನಾವಿನ್ನೂ ಕೇಳಿಲ್ಲ ಕೇಳಿಲ್ಲ ಅವ್ರಿಗೆ ನಮ್ಗೆ ಸರಿ ಆದ್ರೆ ತಗೊಂಡ್.
ಹಾ, ಈಗ ನಿಮಗೆ ಓರಿ ಏನಕ್ಕೋಸ್ಕರ ಇಷ್ಟ ಆಯ್ತು?
ನಮ್ಗೆ ಇವು ಜಾತಿ ಕುಲ ಚೆನ್ನಾಗದಾವೆ, ಚೆನ್ನಾಗದಾವೆ, ಯಾರು ಕೆಲಸಕ್ಕೂ ಚೆನ್ನಾಗಿ ಬರ್ತವೆ, ಚೆನ್ನಾಗಿ ಬರ್ತವೆ.
ಜಾತಿ ಕುಲ ಚೆನ್ನಾಗಿದಾವೆ, ಹಾ, ಕೆಲ್ಸಕ್ಕೂ ಚೆನ್ನಾಗ್ ಬರ್ತವೆ. ಈಗ ನೀವು ನಿಮ್ದು ಊರ್ ಕೂಡ್ಲಿ ಅಂದ್ರಲ್ಲ, ನೀವು ರೈತರ?
ರೈತರು
ಹೊಲನ ಯಾವಾಗ್ಲೂ ಓರಿಯಲ್ಲೇ ಹೊಡೆಯೋದ?
ಓರಿಯಲ್ಲಿ ಹೊಡಿತೀವಿ.
ಟ್ಯಾಕ್ಟ್ರಿ ಯೂಸ್ ಮಾಡಲ್ಲ?
ಟ್ಯಾಕ್ಟ್ರಿ ಒನ್ ಟೈಮ್ ಯೂಸ್ ಮಾಡ್ತೀವಿ, ಅದು ಮಡಿಕೆ ಹೊಡಿಯಕ್ಕೆ, ಕುಂಟೆ ಬಿತ್ತಣಿಕೆ ಎಲ್ಲ ಓರಿ. ಹೌದು, ಓರಿ ಇಷ್ಟ ಆಗಿದೆ, ಮಾತುಕತೆ ಆಗಿಲ್ಲ, ಕೊಟ್ರೆ ತಗೊಂಡೋಗಿ.
ಓರಿ ನಿಮಗೆ ಓರಿ ಇಷ್ಟ ಆಗಿದೆ, ಇನ್ನ ಮಾತುಕತೆ ಆಗಿಲ್ಲ ಅಷ್ಟೇ. ಹಾ ಹಾ, ಕೊಟ್ರೆ ತಗೊಂಡೋಗ್ತೀರಾ? ಹಾ ಹಾ. ಈಗ ಯಾವ್ಯಾವ ಜಾತ್ರೆ ಸುತ್ತಾಡಿದ್ರಿ?
ನಾವು ಸಪ್ಲಮ್ ಹೋಗಿದ್ವಿ, ಘಾಟಿಗೆ ಹೋಗಿದ್ದೀವಿ, ಮತ್ತು ಸಿದ್ಧಗಂಗೆ ಮೊನ್ನೆ ಬಂದಿಲ್ಲ, ಬೋಕ ಹೋಗಿದ್ವಿ, ಮತ್ತು ಇಲ್ಲಿ ಬಂದ್ವಿ.
ಹಾ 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 ಹಾ.
ಇಲ್ಲಿ ವರ್ಷನೂ ಬರ್ತೀವಿ.
ಅಷ್ಟು ಜಾತ್ರೆಯಲ್ಲಿ ಈ ಜಾತ್ರೆಯಲ್ಲಿ ಮರಿ ಇಷ್ಟ ಆಗಿದಾವೆ ಆಗಿದಾವೆ.
ಆಗಿದೆ.
ಹಾ ಹಾ. ಈಗ ನೀವು ಈ ಜಾತಿ ಚೆನ್ನಾಗಿದೆ ಅಂದ್ರಲ್ಲ, ಹೇಗ್ ನೋಡಿದ್ರಿ?
ಇವು ಹಳ್ಳಿಕಾರು ಪ್ರತಿಯೊಂದು ಮಕ್ಕ ಬಾರಿ ಎರಡು ಒಂದೇ ಜಾತಿ ಒಂದೇ ಕುಲ ಸೇಮ್ ಅದಾವೆ, ಒಂದೇ ಒಂದೇ ಇದಾವೆ.
ಹಾ, ಎರಡೂ ಮಕ ಒಂದೇ ಇದಾವೆ.